Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರು. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಯಾವ wish fulfill ಆಗ್ತಿದೆ, ಅಂದರೆ ನಿಮ್ಮ ಯಾವ ಆಸೆ ನೆರವೇರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. Animal spirit law of ಅಟ್ರಾಕ್ಷನ್ಗೆ ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, you can join. ಮತ್ತೆ ಹೇಳ್ತೀನಿ, ಎವ್ರಿ ಮಂತ್ ಹೊಸ ಟಾಪಿಕ್ಕಲ್ಲಿ ಕ್ಲಾಸಸ್ನ ತೊಗೊಂಡು ಬರ್ತೀವಿ, ಹಾಗಾಗಿ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ನಾನು ಐದು ಏಂಜಲ್ಸ್ನ ಇಟ್ಟಿದ್ದೀನಿ. ಏಂಜಲ್ಸ್ನ ನೀವು ನಿಮ್ಮ ಪ್ರೇಯರ್ಸ್ಗೋಸ್ಕರ ಯೂಸ್ ಮಾಡಬಹುದು, ನಿಮ್ಮ ಪ್ರೊಟೆಕ್ಷನ್ಗೋಸ್ಕರ ಯೂಸ್ ಮಾಡಬಹುದು, ಹಾಗೆಯೇ ಏಂಜಲ್ ಎನರ್ಜಿ ಪ್ರೆಸೆನ್ಸ್ ಇರೋದಕ್ಕೋಸ್ಕರನೂ ನೀವು ಯೂಸ್ ಮಾಡಬಹುದು. ಹಾಗೆಯೇ ನಂಬರ್ ಒನ್ ರೆಡ್ ಜಾಸ್ಪರ್, ನಿಮಗೆ ಈ ಏಂಜಲ್ ಅಟ್ರಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ. Number two opalite, beautiful opalite. Number three yellow aventurine. Number four opalite, sorry ಹಾಂ opalite, sorry howlite, sorry sorry ಇದು ಒಪಲೈಟ್, ಇದು ಹೌಲೈಟ್. Number six amethyst. ಬೇಕಾದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ ಮೆಡಿಟೇಟ್ ಮಾಡಿ, ನಿಮಗೆ ಅಟ್ರಾಕ್ಟ್ ಆಗ್ತಿರುವಂಥ ಒಂದು ಏಂಜಲ್ನ ಪಿಕ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. ಮೊದಲಿಗೆ ನಾನು ಕಾರ್ಡ್ನ ಶಫಲ್ ಮಾಡ್ಕೊತೀನಿ. ಯಾವುದಾದ್ರೂ ಎರಡು ಕಾರ್ಡ್ನ ನೀವು ಪಿಕ್ ಮಾಡಿ ವಾಚ್ ಮಾಡಬಹುದು. I prefer only one. So ದಯವಿಟ್ಟು ಒಂದನ್ನು ಪಿಕ್ ಮಾಡಿದ್ರೆ ಒಳ್ಳೆಯದು. ನೀವು ನಾಲ್ಕು ಐದು ಮೂರು ಈ ಥರ ಒಂದೊಂದು ವಿಶ್ಗೆ ಒಂದೊಂದನ್ನೇ ನೀವು ಪಿಕ್ ಮಾಡಿದ್ರೆ ಕನ್ಫ್ಯೂಸ್ ಆಗುತ್ತೆ. ಸೊ ಪ್ಲೀಸ್ ನನ್ನ ವೀವರ್ಸ್ಗಾಗಿ ಅವರ ಯಾವ wish fulfill ಆಗ್ತಿದೆ ಪ್ಲೀಸ್ ಕನ್ಫರ್ಮ್ ಹೆಲ್ಪ್ ಮೀ. ಅವರ ಯಾವ wish fulfill ಆಗ್ತಿದೆ.
Thank you. Number one, number two, number three, number four and number five. Thank you. Okay, ready? Number one ಯಾರು ಪಿಕ್ ಮಾಡಿದ್ರಿ? ರೆಡ್ ಜಾಸ್ಪರ್. ನಿಮ್ಮ ಹಣಕಾಸಿನ ವಿಚಾರದಲ್ಲಿ ನೀವೇನಾದರೂ wish ಕೇಳ್ಕೊಂಡಿದ್ರೆ, ಏನಾದರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ, ಮನೆ ತಗೊಳ್ಳುವಂಥ ಆಸೆ ಇದ್ದರೆ, ಹೂಡಿಕೆ ಮಾಡುವಂಥ ಆಸೆ ಇದ್ದರೆ, ಅಥವಾ ಇನ್ವೆಸ್ಟ್ಮೆಂಟ್, ಮ್ಯೂಚುವಲ್ ಫಂಡ್ ಅಥವಾ ಬಿಸ್ನೆಸ್, ಈ ರೀತಿ ವಿಚಾರದಲ್ಲಿ ನಿಮ್ಮ ಆಸೆ ಏನಾದರೂ ಇದ್ದರೆ, ಅಥವಾ ಭೂಮಿ ಖರೀದಿ, ಈ ರೀತಿ ವಿಚಾರದಲ್ಲಿ ನಿಮ್ಮ wish ಆಗಿದ್ದರೆ ಡೆಫಿನೆಟ್ಲಿ ಬಿಗ್ ಎಸ್. ಆ ಒಂದು wish ನಿಮ್ಮ ಲೈಫಲ್ಲಿ ಬೇಗ ಬೇಗ ಬರ್ತಾ ಇದೆ, fulfill ಆಗ್ತಾ ಇದೆ. Thank you. Pile number one. Pile number two, opalite. ಯಾರು ಚೂಸ್ ಮಾಡಿದ್ರಿ opalite? Ten of wands. Higher ಸ್ಟಡೀಸ್ಗೆ ನೀವು ಆಸೆ ಪಡ್ತಾ ಇದ್ದರೆ ಅಥವಾ ನಿಮ್ಮ ಮಕ್ಕಳು ಒಳ್ಳೆಯ ಮಾರ್ಕ್ಸ್ ತೆಗಿಬೇಕು ಅಂತ ನೀವು ಆಸೆ ಪಟ್ಟಿದ್ರೆ ಆನ್ಸರ್ is S. ಒಳ್ಳೆಯ ಮಾರ್ಕ್ಸ್ ತೆಗಿತಾರೆ, ಹೈಯರ್ ಎಜುಕೇಷನ್ಸ್ಗೆ ಜಾಯಿನ್ ಆಗ್ತಾರೆ. ಕೆಲವೊಬ್ಬರು ಅಬ್ರಾಡ್ ಟ್ರಾವೆಲ್ ಮಾಡಬೇಕು ಅಂತ ಏನಾದರೂ ನೀವು ಆಸೆ ಪಟ್ಟಿದ್ರೆ ಎಸ್. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ಮನೆ ಶಿಫ್ಟ್ ಮಾಡುವಂಥದ್ದು ಅಥವಾ ಹೊಸ ಮನೆಗೆ ಶಿಫ್ಟ್ ಆಗ್ತಿರುವಂಥದ್ದು, ಮನೆ ಗೃಹ ಪ್ರವೇಶ ಮಾಡ್ತಾ ಇರುವಂಥದ್ದು ಅಥವಾ ಜಾಬ್ ಚೇಂಜ್ ಸಹ ಮಾಡ್ತಾ ಇದ್ದೀರಾ. ನಿಮ್ಮ wish ಇದರಲ್ಲಿ ಯಾವುದಾದ್ರೂ ಒಂದು ವಿಷಯವಾಗಿ ಆಗಿದ್ದರೆ ಎಸ್, ಆ wish fulfill ಆಗ್ತಿದೆ. Congratulations pile number two. Okay, pile number three, yellow aventurine. Personally ನನಗೆ ಯೆಲ್ಲೋ ಅವೆಂಚರಿನ್ ತುಂಬ ಇಷ್ಟ. ನೋಡೋಣ ನಿಮ್ಮ ಯಾವ wish fulfill ಆಗ್ತಿದೆ. ಕ್ವೀನ್ ಆಫ್ ಸೋರ್ಡ್ಸ್. ಗೌರ್ಮೆಂಟ್ ಜಾಬ್ಗೆ ನೀವು ಅಪ್ಲೈ ಮಾಡಿದರೆ ಅಥವಾ ಹೊಸ ಜಾಬ್ಗೆ ಇಂಟರ್ವ್ಯೂಸ್ನ ಅಟೆಂಡ್ ಮಾಡಿದರೆ ಅದರಲ್ಲಿ ನೀವು ಸೆಲೆಕ್ಟ್ ಆಗುವಂಥದ್ದಿದೆ. ಯಾರ ಹತ್ರನಾದರೂ ನೀವು ಬಿಸ್ನೆಸ್ ಡೀಲ್ ಮಾಡ್ತಾ ಇದ್ದರೆ ಪಾರ್ಟ್ನರ್ಶಿಪ್ಪಲ್ಲಿ, ಎಸ್, ಅದೂ ಸಹ wish fulfill ಆಗ್ತಿದೆ. ಯಾವುದಾದ್ರೂ ಅಗ್ರಿಮೆಂಟ್ಗೆ ಸೈನ್ ಹಾಕೋದಾಗಿದ್ದರೆ, ಮನೆ ಖರೀದಿ ಪತ್ರ ಆಗಿರಬಹುದು ಅಥವಾ ಆಸ್ತಿ ಪತ್ರ ಆಗಿರಬಹುದು, ಸೈನ್ ಹಾಕುವಂಥದ್ದು ಆ ಥರದ ವಿಚಾರದಲ್ಲಿ ಅಥವಾ ಕೋರ್ಟ್ ಕೇಸ್ ಏನಾದರೂ ನಡೀತಾ ಇದ್ದರೆ ಅದರಲ್ಲಿ ನಿಮಗೆ ಜಯ ಅನ್ನೋದು ಸಿಗ್ತಾ ಇದೆ. ಪೈಲ್ ನಂಬರ್ ತ್ರೀ, ನಿಮ್ಮ ಈ wish fulfill ಆಗ್ತಿದೆ.
Thank you. Pile number four, howlite. Howlite ಏಂಜಲ್ನ ಯಾರು ಚೂಸ್ ಮಾಡಿದ್ರಿ? Nine of wands. Okay, ನೀವು ಪ್ರಯತ್ನ ಪಡ್ತಾ ಇರುವಂಥ ವಿಷಯದಲ್ಲಿ ನಿಮ್ಮ ಪ್ರಯತ್ನ ಇನ್ನೂ ಸಾಕಾಗ್ತಾ ಇಲ್ಲ. ದಯವಿಟ್ಟು ನೀವು ಇನ್ನೂ ಪ್ರಯತ್ನ ಪಡೋ ಅಗತ್ಯ ಇದೆ. ವೆರಿ ನಿಯರ್, ನೈನ್ ಆದಮೇಲೆ ಟೆನ್ನೇ. ಇಲ್ಲಿ ನೋಡಿ, ಆಲ್ರೆಡಿ ಇಲ್ಲಿ ಟೆನ್ ಆಫ್ ವಾಂಡ್ಸ್ ಬಂದಿದೆ. ಆ ರೀತಿ ವೆರಿ ನಿಯರ್ ಇದ್ದೀರಾ. ನೈಂಟಿ ಪರ್ಸೆಂಟ್ ನೀವು ಕಷ್ಟಪಟ್ಟಿದ್ದೀರಾ, ಇನ್ನು ಟೆನ್ ಪರ್ಸೆಂಟ್ ಎಸ್ ನಿಮ್ಮ ಮ್ಯಾನಿಫೆಸ್ಟೇಷನ್, ನಿಮ್ಮ ಇಂಟ್ಯೂಷನ್, ನಿಮ್ಮ ಕಠಿಣ ಪರಿಶ್ರಮ, ನಿಮ್ಮ ಮೋಟಿವೇಶನ್ ಇದೆಲ್ಲನೂ ಇನ್ಕ್ಲೂಡ್ ಆಗುತ್ತೆ. ಸೊ ವೆರಿ ನಿಯರಲ್ಲಿ ಇದ್ದೀರಾ. ಇದು fulfill ಆಗುತ್ತೆ ಅನ್ನೋದಕ್ಕಿಂತ ಇದನ್ನು ನೀವು fulfill ಮಾಡೋದಕ್ಕೆ ಇನ್ನೂ ಟೆನ್ ಪರ್ಸೆಂಟ್ ಏನಿದೆಯೋ ಆ ಎಫರ್ಟ್ನ ಹಾಕಿ ಅನ್ನುವಂಥ ಮೆಸೇಜ್ ಇದೆ pile number four. Last but not the least, pile number five, amethyst. Amethyst ಏಂಜಲ್ನ ಯಾರು ಚೂಸ್ ಮಾಡಿದ್ರಿ? ನಿಮ್ಮ ಯಾವ wish fulfill ಆಗ್ತಿದೆ? ಡೆತ್, ಡೆತ್ ಆ್ಯಂಡ್ ರಿಬರ್ತ್ ಅಂತಲೇ ಹೇಳಬಹುದು. ನೀವು ಯಾವುದೋ ಒಂದು ವಿಚಾರದಲ್ಲಿ ಇನ್ನೆಲ್ಲ ಮುಗ್ದೋಯ್ತು ಅಂತೇನಾದ್ರು ಅಂದ್ಕೊಂಡಿದ್ರೆ, no, it's a new beginning. New ಆಪರ್ಚುನಿಟಿಗಳು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಹೊಸ ಬೆಳಕು ಅಂತಲೇ ಹೇಳಬಹುದು. ಮೇ ಬಿ ಈಗೇನಾದರೂ ನಿಮಗೆ ಅದು ತುಂಬ ಮಿಸ್ಸಿಂಗ್ ಅನ್ನಿಸ್ತಾ ಇದೆ, ಅಥವಾ ಇದು ನಂಗೆ ಸಿಗಬೇಕಿತ್ತು ಸಿಕ್ಕಿಲ್ಲ ಅಂತ ನೀವೇನಾದರೂ ಸಫರ್ ಆಗ್ತಾ ಇದ್ರೆ ಅದನ್ನು ಫಸ್ಟು ನಿಮ್ಮ ಮೈಂಡಿಂದ ಆಚೆ ಹಾಕಿ. ನೀವು ಮಾಡ್ತಾ ಇರುವಂಥ ಪ್ರೇಯರ್ಸಲ್ಲಿ ನೀವೇನೋ ಒಂದನ್ನು ಮಿಸ್ ಮಾಡಿದ್ದೀರಾ, please add that. Maybe ನೀವು ಯಾವುದಾದ್ರೂ ಹರಕೆ ಹೊತ್ತು ಮರ್ತಿರಬಹುದು, ಅಥವಾ ಯಾರಿಗಾದರೂ ಡೀಪಾಗಿ ಹರ್ಟ್ ಮಾಡಿರಬಹುದು. That karma you are taking back. So please prayers ಮತ್ತು ಮ್ಯಾನಿಫೆಸ್ಟೇಷನ್ನ ಜಾಸ್ತಿ ಮಾಡಿ. ನಿಮ್ಮ wish ಆ fulfill ಆಗುತ್ತೆ ಅನ್ನೋದಕ್ಕಿಂತ ನೀವು ಯಾವುದಕ್ಕಾಗಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರೋ ಅದರಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ. So all the best, pile number five. ಇದೇನಾದರೂ ನಿಮ್ಮ ಮಕ್ಕಳ ಎಜುಕೇಷನ್ ಬಗ್ಗೆ ಏನಾದರೂ ಪೈಲ್ ನಂಬರ್ ಫೈವ್ನ ನೀವು ಪಿಕ್ ಮಾಡಿದರೆ ಅವ್ರು ಇನ್ನೂ ವಿದ್ಯಾಭ್ಯಾಸದಲ್ಲಿ ಇನ್ನೂ ಪ್ರಾಕ್ಟೀಸ್ ಮಾಡೋದಿದೆ. ಅವ್ರೇನಾದರೂ ಜಾಸ್ತಿ ಮಾರ್ಕ್ಸ್ ತೆಗಿತಾರ ಅಂದರೆ ನೋ, ಪಾಸಿಂಗ್ ಮಾರ್ಕ್ಸ್ ತೆಗಿತಾರೆ. ಅವರ ವಿದ್ಯಾಭ್ಯಾಸದಲ್ಲಿ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡಿಸ್ಬೇಕು ಅವ್ರಿಗೆ ಅನ್ನುವಂತಹ ಮೆಸೇಜ್ ಬರ್ತಿದೆ pile number five. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಡ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.